ಪಾತಕಿ ಶಟವ. ಅವನ ಕಣ್ಣಲ್ಲಿ, ಮೂಗೆಲ್ಲಿ, ಬಾಯಲ್ಲಿ ಹುಡುಕ್ಲಿಕ್ಕೆ ಒಂದು ವರ್ಷ ಬೇಕು. ಹೀಗಿದ್ದಾನೆ
ಅವ್ರು ಆಗಿದ್ದಾರೆ, ನೀ ಹಾಗೆ ಮಾಡುದು ಬೇಡ.
ನಾ ಇದ್ದದ್ದು ಹಾಗೆ ಅಂತ. ನೀನೆಷ್ಟು ಚಂದ ಇದ್ಯಾ, ಆ ನಿನ್ನ ನೀಲವಾದ ತೋಳು, ಅವನ ಕೈ ನೋಡಿದ್ರೆ ಉಪ್ಪಿನಕಾಯಿ ಕುಡಿಸೋ ಸೌಟಿದ್ದಾಗ ಉಂಟು.
ನಿಮ್ಮ ಬಾಯಿಗೆ ಹಾಕ್ಬೇಕು ಕೈ.
ಅಲ್ಲಿ ಅದೇ ಅದೇ ನನಗೆ ಯೋಚನೆ ಆದದ್ದು. ಅವ ಎಲ್ಲಿಯಾದ್ರೂ ಊಟ ಮಾಡುವಾಗ ನಿನ್ನ ಬಾಯಿಗೆ ಕೈ ಹಾಕಿದ್ರೆ
ತೊಂದರೆ ಇಲ್ಲ, ನನ್ನ ಗಂಡ ದೇವರು ನನ್ನ ಪಾಲಿಗೆ, ಏನೂ ಆಗುದಿಲ್ಲ.
ನಿನ್ ನಿನ್ನ ಪರಿಸ್ಥಿತಿ ಹೇಗಿರ್ಬೋದು. ಬೇಡಪ್ಪ, ಎಲ್ಲಿಯಾದ್ರೂ ನೀನು ಸ್ವಾಮಿ ಸ್ವಲ್ಪ ಅನ್ನದ ಪಾತ್ರೆ ಹಿಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಅವ ಪಾತ್ರೆ ಹಿಡ್ಕೊಳ್ಳೋದಾಗ
ನಿಮಗೆ ಊರಲ್ಲಿಲ್ಲದ ಚಿಂತೆ ಎಲ್ಲ ನಿಮಗೆ ಯಾಕೆ?
ಪಾತ್ರೆ ಪಾತ್ರೆ ತರಲಿಕ್ಕೆ ಕಷ್ಟ ಆದ ತೊಂದರೆ ಇಲ್ಲ, ಸ್ವಲ್ಪ ಅನ್ನ ಹಿಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ
ಬೇರೆಯವ್ರ ಸಂಸಾರ ವಿಷಯ ನಿಮಗೆ ಯಾಕೆ? ಅದೆಲ್ಲ ನೀವು ಮಾಡಿ ಗೊತ್ತಾಗೋದು ಬೇಡ. ನಾವು ಇಷ್ಟು ದಿನ ಊಟ ಮಾಡದೆ ಬದುಕಿದ್ದ, ಆ ಇಷ್ಟು ದಿನ ಜೀವನ ಮಾಡ್ಲಿಲ್ವಾ?
ಅಲ್ಲ, ಹಾಗಲ್ಲ, ಕಷ್ಟ ಅಂತ ನಿನಗೆ.
ಏನ್ ನಾನು ಹೇಳಿದ್ದ ಕಷ್ಟ ನಿಮ್ಮ ಹತ್ರ ಬಂದ?
ಕೆಲವೊಂದು ಸಂದರ್ಭ ಸ್ವಾಭಿಮಾನ.
ಹಾ ನೋಡಿ ಕೈ ಮುರಿತೆ ಮತ್ತಾನು ಏನ್ ಸಲುಗೆಯ?
ದೊರೆಕುಮಾರಿ ನೀನು, ಸಿಟ್ಟು ಮಾಡಿದ್ರೆ ಎಷ್ಟು ಚಂದ ಕಾಣ್ತೀನಿ ನೀನು. ಆಹಾ, ಸಿಟ್ಟು ಮಾಡಿದ್ರು ಚಂದ. ಆ ಕುರುಡನ ಒಂದು ಯೋಗ್ಯತೆ ಉಂಟಲ್ಲ, ಆ ಕುಂಟ ಹೆಳವನದ್ದು.
ಮತ್ತೆ ನನ್ನವ್ರ ಬಗ್ಗೆ ಮಾತಾಡಿದ ಜಾಗೃತಿ, ಮತ್ತೆ ಸಿಟ್ಟು ಬರ್ತದೆ ನನಗೆ.
ಅವ ಸಾಯ್ಲಿ ಬಿಡು, ಅವ ಸಾಯ್ಲಿ,
ನೀ ಸಾಯಿ ಪಾಪಿ.
ಹಾಗಲ್ವೇ, ಅವನ ವಿಷಯ ಸಾಯ್ಲಿ ಬಿಡು, ಹೋಗ್ಲಿ. ಓ ಚಂದಿರಮುಖಿ, ನೀನೇ ಗೊತ್ತುಂಟು.
ಯಾರು? ನನ್ನ ಹೆಸರದಲ್ಲ, ಮತ್ತೆ ಯಾಕೆ ಕರೆದಿದ್ದು?
ಮುಖ ನೋಡಿದಾಗ ಶುಕ್ಲ ಪಕ್ಷದ ಚಂದ್ರಮನಂತೆ ಇಷ್ಟು ದೊಡ್ಡದು ದುಂಡಾಗಿ ಕಾಣ್ತಾ ಉಂಟು, ಚಂದ ಇದ್ಯಾ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಚಂದಿರಮುಖಿ ಎನ್ನುವ ಹಾಗೆ ಕರೆದೆ.
ಹ್ಮ್
ಗುಣಸುಂದರಿ.
ಹಾ ನನ್ನ ಹೆಸರು ಗೊತ್ತುಂಟ ನಿಮ್ಗೆ?
ಹಾ, ಅಯ್ಯೋ, ನಿನ್ನ ಹೆಸರಂತದ್ದೇ ಸಂಪೂರ್ಣ ಗೊತ್ತುಂಟು.
ಹಾ
ಯಾರಿಗೆ ಮಗಳು, ಯಾರಿಗೆ ಹೆಂಡತಿ, ಮದುವೆಗಿಂತ ಮೊದಲೇನು, ಮದುವೆ ಆದ್ಮೇನು, ಆಚೆ ಈಚೆ ಮುಂದೆ ಹಿಂದೆ ಒಳಗೆ ಹೊರಗೆ ಎಲ್ಲ ಗೊತ್ತುಂಟು.
ಹ್ಮ್ ಹಾ ಹ್ಮ್ ಹಾ ಹಾಗಿದ್ರೆ ಮೊದಲೇ ನೀವು ನೋಡಿದ್ದೀರಿ ನನ್ನನ್ನ?
ಅಯ್ಯೋ, ನಾನು ಮೊದಲೇ ನೋಡಿದ್ದೇನೆ.
ಯಾವಾಗ, ಎಲ್ಲಿ?
ನಾನು ನಿನ್ನ ಮದುವೆಗೆ ಬಂದಿದ್ದೆ.
ಮದುವೆಗೆ ಬಂದವರ?
ಹೌದಪ್ಪ.
ಅಯ್ಯೋ, ತುಂಬಾ ಜನ ಸೇರಿದ್ರು, ಕಂಡು ಮಾತಾಡುವುದಕ್ಕಾಗ್ಲಿಲ್ಲ.
ಹಾ ಹ್ಮ್ ಇಲ್ಲ, ಯಾವ ಕಾರಣಕ್ಕೂ ಬೇಸರ ಇಲ್ಲ.
ಬೇಸರ ಇಲ್ಲ ತಾನೆ? ಹ್ಮ್ ಹಾ
ನಾನು ಮದುವೆಗೆ ಬಂದಾಗ ನೀನು ನನ್ನಲ್ಲಿ ಮಾತನಾಡದೇ ಇದ್ದದಕ್ಕೆ
ಏನು ಮೈ ಮುಟ್ಟಿಯೆಲ್ಲ ಮಾತಾಡ್ತೀರಿ?
ಅಭಿಮಾನ, ಪ್ರೀತಿ.
ಹಾ ಹ್ಮ್
ಹೌದೌದೌದು, ಮಾತನಾಡದಿದ್ದದಕ್ಕೆ ಯಾವ ಬೇಸರ ಇಲ್ಲ.
ಹ್ಮ್ ಯಾಕೆ
ಆದ್ರೆ ಬೇಸರ ಯಾಕೆ ಗೊತ್ತುಂಟಾ? ಮದುವೆಯಲ್ಲಿ ನಿನಗೆ ಬಂದ ದುಸ್ಥಿತಿಯನ್ನು ಕಂಡು ಸ್ವಲ್ಪ ಬೇಸರ ಆಯಿತು ನನಗೆ.
ದುಸ್ಥಿತಿಯ?
ಹೌದೇ, ಇಲ್ಲದೆ ಹೋದ್ರೆ ಸ್ಫುರದ್ರೂಪಿ ನೀನು.
ನನಗೇನು ದುಸ್ಥಿತಿ? ಹ್ಮ್ ಹ್ಮ್
ಇದ್ದ ಮೂವರೊಳು ಅತಿ ಚೆಲುವೆ ಯಾರು ಕೇಳಿದ್ರೆ ನೀನು.
ಹ್ಮ್
ನಿನ್ನಷ್ಟು ಚಂದದವರು ಯಾರೂ ಇಲ್ಲ.
ಹ್ಮ್
ಮದುವೆ ಮನೆಯಲ್ಲಿ ಎಲ್ಲಿ ಹುಡುಕಿದ್ರು ಇಂಥದ್ದೊಂದು ರೂಪ ಸಿಗುವುದಕ್ಕೆ ಸಾಧ್ಯವಿಲ್ಲ.
ಹೌದಾ?
ಹಾ, ಎಷ್ಟು ಹುಡುಕಿದ್ದೆ, ಯಾಕೆ ಹುಡುಕಿದ್ದೆ?
ಬಹಳ ಹುಡುಕಿದ್ರಿ ನೀವು. ಹಾ ನೀವು ಬರೇ ಬರೇ ಹೆಣ್ಮಕ್ಳು ಹುಡುಕ್ಲಿಕ್ಕೆ ಇದ್ದವರೇ ಹಾಗೆ?
ಬೇರೆಯವ್ರು ಹುಡುಕ್ಬೇಕು. ಹಾ, ಕಳ್ಳಿ ನೀನು, ಎಂತೆಲ್ಲ ಹೇಳ್ತಿದ್ದ.
ಜಾಗೃತಿ ನೋಡಿ, ಮೈಯೆಲ್ಲ ಮುಟ್ಟಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಇಲ್ಲದೆ ಹೋದ್ರೆ ಬೇರೆ ಹೆಣ್ಣು ಮಕ್ಕಳು ಹುಡುಕ್ಲಿಕ್ಕೆ ಬಂದದ್ದಲ್ವೇ? ಇದೇ
ಮತ್ತೆ ಎಲ್ಲ ಹುಡುಕಿದ್ರು ಇಂಥ ಚಂದ ಇಲ್ಲ ಅಂತ ಹೇಳಿದ್ರೆ?
ಇದೇ ರೂಪವ, ಇದಕ್ಕಿಂತಲೂ ವಿಶೇಷ ರೂಪ ಉಂಟಾ ಎನ್ನುವ ಕಾರಣಕ್ಕಾಗಿ ಒಮ್ಮೆ ನೋಡಿದ್ದು ಪರೀಕ್ಷೆ ಅಷ್ಟೇ.
ಹ್ಮ್ ಹಾ ಹಾ ಸ್ವಭಾವ ಉಂಟಾಗಿದ್ರೆ ಅದೇ.
ಯಾವುದು? ಆಗಲ್ಲ ಆಗಲ್ಲ.
ಹ್ಮ್
ಅಂದ ಚಂದವನ್ನ ಕಂಡಾಗ ಅದಕ್ಕಿಂತ ಮಿಗಿಲಾದ ರೂಪ ಮತ್ತೊಂದಿದ್ದರೆ ಮತ್ತೆ ಇವರನ್ನು ನಾವು ಹೊಗಳುವುದಿಲ್ಲ.
ಹಾ ಹಾ ಹ್ಮ್ ಹ್ಮ್
ನೀನೇ ಚಂದ ಅನ್ನೋದು ಗೊತ್ತಾಯ್ತಾ? ಆದ್ರೆ ಬೇಸರ ಯಾಕೆ? ಆ ಇಬ್ಬರು ಅಕ್ಕಂದಿರು ಮದುವೆಯಾದದ್ದು ರಾಜಕುಮಾರರನ್ನ.
ಹ್ಮ್ ಹಾ
ನಿಮ್ಮ ಸಂಬಂಧಿಕ ರಾಜಕುಮಾರನ ಮದುವೆಯಾಗಿ ಸಂತೋಷದಲ್ಲಿರುವ ಆ ಕಾಲಕ್ಕೆ ನಿನ್ನ ಕೊರಳಿಗೂ ಮಾಂಗಲ್ಯ ಬಂಧನ ಮಾಡುವುದಕ್ಕೆ ಅವರಿಗಿಂತಲೂ ರೂಪವಂತ ಬರ್ತಾನೆ ಎನ್ನುವಾಗೆ ನಾನು ಯೋಚನೆ ಮಾಡಿದ್ದು.
ಹ್ಮ್ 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 ಹ್ಮ್
ಆದ್ರೆ ಪಾಪ ಛ, ಅವನನ್ನು ನೋಡ್ಲಿಕ್ಕಾಗುದಿಲ್ಲ.
ಅಲ್ಲ, ನೀವು ಯಾಕೆ ನೋಡುದು? ನನ್ನ ಗಂಡ ನನಗೆ ಮನ್ಮತನೇ.
ಅಲ್ಲ ಹೌದಪ್ಪ, ಅದು ಅದು ಎಲ್ಲ ಹೆಂಗಸರಿಗೂ ಆ ಭಾವನೆ ಇದ್ರೆ ಬಹಳ ಒಳ್ಳೇದು.
ಹ್ಮ್ ಹ್ಮ್
ನನ್ನ ಗಂಡನೇ ಮನ್ಮಥ ಎನ್ನುವ ಹಾಗೆ.
ಹಾ,
ಆದ್ರೆ ಗಂಡಸರಿಗೂ ನನ್ನ ಹೆಂಡತಿ ರತಿ ಎನ್ನುವ ಭಾವನೆ ಇದ್ರೆ ಮತ್ತೂ ಒಳ್ಳೇದು.
ಅದು ನಿಮಗೂ ಬಹಳ ಒಳ್ಳೇದು. ಮತ್ತೆ
ಯಾ ಯಾ ಹೇಳ್ಬೇಡ ಯಾಕೆ?
ಅಲ್ಲ, ನಿಮ್ಮ ಸ್ವಭಾವ ಕಂಡ್ರೆ ನಿಮ್ಗೆ ನಿಮ್ಮ ಹೆಂಡತಿ ಏನಾದ್ರು ಕುರುಪಿಯಾ?
ನಾನು ನಾನು ಸತ್ಯ ಹೇಳ, ನನ್ನ ಹೆಂಡತಿ ಹನುಮಂತನಾಗೆ ಇದ್ರು ನಾನು ಮನ್ಮಥ ರತಿ ಅಂತಲೇ ತಿಳ್ಕೊಳ್ಳೋದು.
ಹಾ, ಹೌದಾ?
ಹೌದೌದು, ನನ್ನ ಸ್ವಭಾವವೇ ಹಾಗೆ.
ಹಾಗಿದ್ರೆ ಬಹಳ ಒಳ್ಳೇದು. ಬರೇ ಸ್ವಭಾವಕ್ಕೆ ಮೇಲ್ನೋಟಕ್ಕೆ ಮಾತ್ರ ಹಾಗೆ ತಿಳ್ಕೊಂಡ್ರೆ ಹೀಗಲ್ಲ ದಾರಿ ತಪ್ಪಿ.
ಛೇ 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 ಛೇ, ಹೊರಗೆಷ್ಟು ಒಳ್ಳೇದೋ ಒಳಗೂ ಅಷ್ಟೇ ಒಳ್ಳೇದು.
ಹ್ಮ್ ಅಂದ್ರೆ ಹೊರಗೊಂದು ಒಳಗೊಂದು ಉಂಟ ನಿಮ್ಗೆ?
ಅಲ್ಲ, ಯಾರು ಹೇಳಿದ್ದು ನನಗೆ?
ಹೊರಗಿದ್ದೆಷ್ಟು ಒಳ್ಳೇದು, ಒಳಗಿದ್ದಷ್ಟೇ ಒಳ್ಳೇದು.
ಒಳಗೂ ಅಷ್ಟೇ ಒಳ್ಳೇದು, ಎರಡು ಒಂದೇ ಅಂತ.
ನಿಮ್ಮೊಳಗ ಅದೇ ನೋಡಿದೆ, ಹೊರಗೊಬ್ಳು ಒಳಗೊಬ್ಳು ಮತ್ತೊಬ್ಳು ಇದ್ದಾಳ ನೋಡಿದೆ.
ನನ್ನೊಳಗೆ ಮತ್ತೆ ಇಂಥದ್ದು ಹಾಗೆ ಎಂತೆಂಥದ್ದೆಲ್ಲ ಹೇಳ್ಬಿಡು ನೀನು.
ಇಲ್ಲಪ್ಪ, ಹೇಳಿದಷ್ಟೇ.
ಆದ್ರೆ ಆವತ್ತಾದ ಬೇಸರ ಬೇಸರ ಯಾಕೆ ಕೇಳಿದ್ರೆ, ಕೆಲವೊಂದು ಸಂದರ್ಭದಲ್ಲಿ ಪರಿಸ್ಥಿತಿ ಯಾರನ್ನ ಹೇಗೆ ಏನು ಮಾಡ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹೇಳಲಿಕ್ಕಾಗುವುದಿಲ್ಲ.
ಆವತ್ತಿನ ನಿನ್ನ ಪರಿಸ್ಥಿತಿ ಸಾಮಾನ್ಯ ಒಬ್ಬನಿಗೆ ಮಾಲಾರ್ಪಣೆ ಮಾಡಬೇಕಾದ ಪರಿಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ಆದರೆ ಆವತ್ತು ಆ ದೃಶ್ಯವನ್ನ ಕಂಡ ನನಗೆ ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತುಂಟ?
ಹಾ, ಏನ ಏನಾಗಿದೆ ನಿನಗೆ? ಯಾಕೆ ಹೀಗೆ ಮಾತಾಡ್ತಾ ಇದ್ದೀಯಾ?
ಅಯ್ಯೋ, ಮದುವೆಯಲ್ಲಿ ನನ್ನ ಕಂಡೆ, ಮದುವೆ ಮನೆಯಲ್ಲಿ ನಿನ್ನನ್ನು ಕಂಡ ಮರುಕ್ಷಣದಲ್ಲಿ ಸೋತೆ, ಸಂಪೂರ್ಣ ಸೋತೆ.
ಹ್ಮ್ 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 ಸೋತ್ರೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ,
ಛ, ಎಂತದ್ದೆ?
ಜೀವಕ್ಕಾಗದಿದ್ದಷ್ಟು ಕೆಲಸ ಮಾಡೋದು ಯಾಕೆ?
ಅಯ್ಯೋ, ಆಯಾಸವಾಗಿ ಸೋತದಲ್ಲ ನಿನ್ನ ರೂಪಕ್ಕೆ ಸೋತೆ.
ಮತ್ತೆ ಹ್ಮ್ ರೂಪಕ ನೀವ್ಯಾಕೆ ಸೋಲುವುದು?
ಹೌದೌದು, ಸೋತೆನು ಶರಧುರಿಗೆ.
ಯಾರ ಶರಕ್ಕೆ?
ಓ, ಅವ ಕಣ್ಣಿಗೆ ಕಾಣುವುದಿಲ್ಲ, ಅವನ ಹೆಸರು ಅನಂಗ ಅಂತ.
ಯಾರು? ಹಾ, ಹ್ಮ್ ಕೊಯ್ಯಿ ಮುರಿತೆ ಮತ್ತೆ ನಾನು ಹೇಳಿದ್ದೇನೆ.
ಅಯ್ಯಬ್ಬ, ಅವ ಕಣ್ಣಿಗೆ ಕಾಣ
ಏನ್ ಕಂಡು ಕಂಡ ಹೆಣ್ಮಕ್ಳು ಮೈಮುಟ್ಟಿ ಮಾತಾಡುದಾ?
ಹಾಗಲ್ವೇ, ಸೋತವರಲ್ಲಿ ಮಾತ್ರ ನಾನು.
ಮತ್ತೆ ಸೋತಿದೆ ನೀವು ಸೋತ್ರೆ ನಿಮ್ಮನ್ನು ಕಂಡು ಸೋತವ್ರ ಮೈ ಮೇಲೆ ಮುಟ್ಟಿ ಮಾತಾಡಿ.
ಈಗ ಹೂವು ಹೂವಂತ ಎಲ್ಲ ಹೂವನ್ನ ಹೆಣ್ಣು ಮಕ್ಕಳು ಮುಡಿಯುವುದಕ್ಕೆ ಕೊಯ್ತಾರ?
ಇಲ್ಲ, ನಮಗಿಷ್ಟ ಆದ ಯಾವುದು ಅದನ್ನು ಮಾತ್ರ.
ಹಾ, ನಮ್ಮದು ಹಾಗೆ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಕೈ ಇಲ್ಲ, ಇಷ್ಟ ಆದವ್ರಿಗೆ ಮಾತ್ರ.
ಹಾ, ಒಂದ್ ನಾಲ್ಕು ಹೆಣ್ಮಕ್ಳು ಇಷ್ಟ ಆಗ್ತಾರೆ.
ಇಲ್ಲ, ನಮಗೆ ಒಂದೇ ಒಂದೇ ಅಲ್ಲಲ್ಲ, ಎಲ್ಲಾ ಕಡೆ ಹೋಗಿ ನೋಡಿದಾಗ ಸಿಕ್ಕಿದ್ದು ಒಂದೇ.
ಹಾ, ಓದಲೆಲ್ಲ ಹೇಳುದಿದ್ನೇನು? ಏನಪ್ಪ ಏನು ಕಣ್ಣು ಮೂಗು ಬಾಯೆಲ್ಲ ನೋಡಿದ್ರೆ ಹಾಗನ್ಸೋದಿಲ್ಲ.
ಹೌದೌದೇ, ಶಿ ಕಳ್ಳಿ ಆಗಲಿ ಹೇಳ್ಬಿಡ್ವೆ. ನಿನ್ನನ್ನು ಕಂಡ ಮರುಕ್ಷಣದಲ್ಲಿ ಕಣ್ಣಿಗೆ ಕಾಣದಿರುವ ಅನಂಗ ಇರುವುದು ಹೂಬಾಣ ಐದು, ಅದರಲ್ಲಿ ಮೂರು ಟ್ವೀ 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 ಅಂತ ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ನನಗೆ ಬಿಟ್ಟ.
ಅದೇ ಶಬ್ದ ಯಾಕೆ ಗೊತ್ತಾಯ್ತು ನಿಮಗೆ?
ಒಂದು ನನಗೆ ಬರುವಾಗ ಟ್ವೀ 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 ಅಂತ ನಾನು ಯಾರು ಬಿಟ್ಟದ್ದು ನೋಡಿದ್ದು?
ಹ್ಮ್
ಕಣ್ಣು ನೋಡಿ, ಇಲ್ಲಿದ್ದವ್ರು ಯಾರು ಬಿಟ್ಟಿದ್ದಲ್ಲ, ಕಣ್ಣಿಗೆ ಕಾಣದಿದ್ದವನೇ ಬಿಟ್ಟದ್ದು ಅಂತ. ಹೌದು, ಅದು ಬಂದು ಸೇರಿತ್ತ ಇಲ್ವಾ?
ಹ್ಮ್ ಹ್ಮ್ ನಿಮ್ಗೆ ಯಾರಾದ್ರೂ ಇಬ್ರು ಗೆಳೆಯಂದಿರಿದ್ದಾರಾ?
ಒಂದ್ ರೀತಿ ಚಳಿ ಆಗುದು.
ಸರಿ, ನೆನ್ಪು ಮಾಡ್ಕೊಳ್ಳಿ.
ಹ್ಮ್ ನೆನಪಾಗುದಿಲ್ಲಪ್ಪ. ಯಾರು ಯಾರು ಸಿಕ್ಕಿದ್ರೆ ನಿನಗೆ?
ಹಾ, ಸಿಕ್ಕಿದಲ್ಲ ನಮ್ಮವರೇ ಸಂಬಂಧಿಗಳು, ಹೀಗೆ ಮಾತಾಡುವುದವರು.
ಸಂಬಂಧಿಗಳು ಅವರಾ?
ಹ್ಮ್, ನೀವೆಲ್ಲ ಒಂದೇ ತಂಡದವರೇ ಹೇಗೆ?
ಇಲ್ಲಪ್ಪ, ಅಂಥವ್ರು ಸಾರಿ ಸೇರಿಸಬೇಡ, ನಾ ಪ್ರತ್ಯೇಕ.
ಹ್ಮ್ ಹ್ಮ್ ಸ್ವಲ್ಪ ಸ್ವಭಾವ ಅವರನ್ನೇ ಹೋಲ್ತದೆ.
ಹೌದು ಹೌದು. ಇಲ್ಲ ಎಂಥದ್ದೆಲ್ಲ ಹೇಳ್ಬೇಡ ನೀನು.
ಹ್ಮ್, ಆ ಶ ಬಾಣ ಬರು ಶಬ್ದ ಬರುವುದು ನಿಮಗೆ.
ಬಹುಶಃ ನೀ ಟುಯಿ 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 ಅಂತ ಅವರು ಶಬ್ದ ಮಾತ್ರ ಹೇಳುವುದಲ್ಲ, ಎಲ್ಲ ಹೇಳೋದು ಬಹುಶಃ ಆಗಿರ್ಬೇಕು.
ಆ ಅವರೆಲ್ಲ ಹೀಗೆ ಮಾತಾಡುದು. ಹ್ಮ್ ಹ್ಮ್
ನಮ್ಮದ ಶಬ್ದ ಮಾತ್ರ ಹಾಗೆ ಬರುವುದು. ಆದ್ರೆ ನಿಂತಲ್ಲಿ ನಿಲ್ಲಿಕ್ಕಾಗುದಿಲ್ಲ, ಕುಳಿತುಕೊಳ್ಳೋಣವೇ?
ಹ್ಮ್ ಹ್ಮ್ ಯಾಕಾಗುದಿಲ್ಲ?
ಕುಳಿತುಕೊಳ್ಳಿಕ್ಕಾಗುವುದೇ ಇಲ್ವೇ? ಅದು ಯಾಕಂತ ಗೊತ್ತಿಲ್ಲ, ಒಂದ್ ರೀತಿ ಬಿಸಿ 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 ಆಗುದು.
ಎದ್ದು ಕುಣಿತಾ ಇರಿ.
ಇಲ್ಲಪ್ಪ, ಒಂದ್ ರೀತಿ ಚಳಿ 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 ಚಳಿ
ಹಾ, ಚಳಿಯ ಚಳಿಯ ಯಾರು ನಿಮ್ಗ?
ಚಳಿ ಆಗುದೇ ನನಗೆ.
ಅಯ್ಯೋ ದೇವ್ರೇ, ಎಷ್ಟೆಷ್ಟೊತ್ತಿಗೆ ಏನೇನಾಗ್ತದೆ ನಿಮ್ಗೆ?
ಇಷ್ಟು ಬೆವರು ಹೋದ್ರು.
ಅದು ಹೇಳುವಾಗ ಮಾತ್ರ ಹೀಗಾಗುದಾ ಅಥವಾ ಎಲ್ಲ ಸಂದರ್ಭದಲ್ಲೂ ಉಂಟಾ?
ಇಲ್ಲ, ಒಂದೊಂದು ಸಾರಿ ಮಾತ್ರ ಆಗುದು.
ಹ್ಮ್ ಹ್ಮ್
ಅದು ಯಾಕೇನೋ ಹಾಗೆ ಅರ್ಥ ಆಯ್ತು. ನನಗೂ ಪ್ರಾಯ ಬಂತೆ ಇಲ್ವಾ?
ಹೌದಾ?
ಎಂತ ಹೌದಾ ಅನುಮಾನವ?
ಅಲ್ಲ, ನನಗೆ ಅನುಮಾನ ಅಲ್ಲ, ನಿಮ್ಗೆ ಈಗ ಗೊತ್ತಾಯ್ತಾ ಕೇಳಿದೆ.
ಹೌದೌದು, ಪ್ರಾಯ ಬಂದ ಮೇಲೆ ಗೊತ್ತಾಗುವುದು.
ಹಾ, ಅಲ್ಲ, ಈಗ ಗೊತ್ತಾಗಿದೆ, ಇಷ್ಟು ದಿನ ಗೊತ್ತಾಗ್ಲಿಲ್ಲ.
ಈಗ ಗೊತ್ತಾಯ್ತು. ಈ ಹಾ ಗೊತ್ತಾಗಿ ಕೆಲವು ಅಲ್ಲ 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 ಗೊತ್ತಾಗಿ ಕೆಲವಷ್ಟು ದಿನಗಳಾಯ್ತು.
ಹ್ಮ್, ಅದು ಈಗ ಬಂದದ್ದೇನೋ. ಹಾ ಹಾ ಹ್ಮ್
ಸ್ವಲ್ಪ ನೆನಪು ಹೋಗಿತ್ತು, ಮತ್ತೆ ನಿನ್ನೆ ಪುನಃ ನೆನಪಾಯ್ತು.
ನನ್ನದ್ದ?
ಹೌದು, ನಿನ್ನ ಮದುವೆ ದಿನ ಕಾಣುವಾಗ ನನಗೊಂದು ರೀತಿ ಪ್ರಾಯ ಬಂದಾಗಿದ್ದಿತ್ತು.
ಹಾ ಹ್ಮ್ ಹಾ
ಆಗ ಅದೇ ಯೋಚನೆ ಮಾಡುತ್ತಾ ಮಾಡುತ್ತಾ ಸುಮ್ಮನೆ ಕುಳಿತೆ.
ಹ್ಮ್ ನಿಮಗೆ ಹೆಣ್ಮಕ್ಳನ್ನ ಕಂಡಾಗ್ಲೇ ಪ್ರಾಯಕ್ಕೆ ಬಂದ ನೆನಪಾಗುದು.
ನಿನ್ನೆ ಮತ್ತೆ ನಿನ್ನ ಯೋಚನೆ ಹೆಚ್ಚಾಯ್ತು ನನಗೆ. ಇಲ್ವೇ, ನಿನ್ನನ್ನು ಕಂಡಾಗ ಮಾತ್ರ, ಉಳಿದ ಹೆಣ್ಣು ಮಕ್ಕಳಲ್ಲ.
ಅಲ್ಲ, ತೊಂದರೆ ಇಲ್ಲ, ಹೆಣ್ಮಕ್ಳನ್ನ ಕಂಡಾಗ್ಲೇ ನಾನು ಪ್ರಾಯದವಂತ ನೆನಪಾದ್ರೂ ತೊಂದರೆ ಇಲ್ಲ, ಮತ್ತೇನೇನೋ ಕಂಡಾಗ
ನೀ ಇಲ್ದೋಗ್ದಿದ್ದಲ್ಲ ಹೇಳ್ಬೇಡ ಮತ್ತೆ.
ಅಲ್ಲ, ಇದ್ದ ವಿಷಯ ಹೇಳಿದ್ದು, ನಿಮ್ಮ ಸ್ವಭಾವಕ್ಕೆ ಅದು ಹೊಂದಾಣಿಕೆ ಆಗ್ತದೆ ಅಂತ.
ಆದ್ರೆ ಯಾಕೆ ನಿನ್ನನ್ನು ಕಂಡಾಗ ಹಾಗಾಯ್ತು?
ಹ್ಮ್
ಮದುವೆಯಲ್ಲಿ ನಿನ್ನ ಗಂಡನನ್ನು ಕಂಡೆನಲ್ವಾ?
ಹ್ಮ್
ಅಯ್ಯೋ ಪಾತಕಿ ಶಟ ಅವನ್,
ನೀವು ಅದೇನು ಈಗೆಲ್ಲ ಮಾಡ್ಕೊಂಡು ಅಭಿನಯಿಸಿದ್ರಲ್ಲ, ನೀವು ಪೂರ್ವಜನ್ಮದ ಕತೆ ನೆನಪಾಯ್ತಾ ನಿಮ್ಗೆ?
ಅದು ನಿನ್ನ ಗಂಡನ ಕಾಲು. ಏ ಸುಮ್ಮನೆ, ನಿನ್ನ ಗಂಡ ಹಾರ ಹಿಡ್ಕೊಂಡು ಕೊರಳಿಗೆ ಹಾಕೋ ಬರುವಾಗ ನೋಡಿದ್ದೇನೆ.
ಹಾ ಹಾ ಹೇಗೆ?
ಯಾರು ಏನೆಲ್ಲ ಹೇಳ್ಬೇಡ ನೀನು, ನೆನಪಾಯ್ತು ನನಗೆ. ಪಾತಕಿ ಶಟ ಅವ. ಅವನ ಕಣ್ಣಲ್ಲಿ, ಮೂಗೆಲ್ಲಿ, ಬಾಯಲ್ಲಿ ಹುಡುಕ್ಲಿಕ್ಕೆ ಒಂದು ವರ್ಷ ಬೇಕು. ಹೀಗಿದ್ದಾನೆ
ಅವ್ರು ಆಗಿದ್ದಾರೆ, ನೀ ಹಾಗೆ ಮಾಡುದು ಬೇಡ,
ನಾ ಇದ್ದದ್ದು ಹಾಗೆ ಅಂತ. ನೀನೆಷ್ಟು ಚಂದ ಇದ್ಯಾ, ಆ ನಿನ್ನ ನೀಲವಾದ ತೋಳು, ಅವನ ಕೈ ನೋಡಿದ್ರೆ ಉಪ್ಪಿಗೆ ಕುಡಿಸ ಸೌಟಿ ಇದ್ದಾಗ ಉಂಟು.
ನಿಮ್ಮ ಬಾಯಿಗೆ ಹಾಕ್ಬೇಕು ಕೈ.
ಅಲ್ವೇ, ಅದೇ ಅದೇ ನನಗೆ ಯೋಚನೆ ಆದದ್ದು. ಅವ ಎಲ್ಲಿಯಾದ್ರೂ ಊಟ ಮಾಡುವಾಗ ನಿನ್ನ ಬಾಯಿಗೆ ಕೈ ಹಾಕಿದ್ರೆ
ತೊಂದರೆ ಇಲ್ಲ, ನನ್ನ ಗಂಡ ದೇವರು ನನ್ನ ಪಾಲಿಗೆ, ಏನೂ ಆಗುದಿಲ್ಲ.
ನಿನ್ ನಿನ್ನ ಪರಿಸ್ಥಿತಿ ಹೇಗಿರ್ಬೋದು? ಬೇಡಪ್ಪ, ಎಲ್ಲಿಯಾದ್ರೂ ನೀನು ಸ್ವಾಮಿ ಸ್ವಲ್ಪ ಅನ್ನದ ಪಾತ್ರೆ ಹಿಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಅವ ಪಾತ್ರೆ ಹಿಡ್ಕೊಳ್ದಾಗ
ನಿಮಗೆ ಊರಲ್ಲಿಲ್ಲದ ಚಿಂತೆ ಅಲ್ಲ, ನಿಮಗೆ ಯಾಕೆ?
ಪಾತ್ರೆ ಪಾತ್ರೆ ತರಲಿಕ್ಕೆ ಕಷ್ಟ ಆದ ತೊಂದರೆ ಇಲ್ಲ, ಸ್ವಲ್ಪ ಅನ್ನ ಹಿಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ
ಬೇರೆಯವ್ರ ಸಂಸಾರ ವಿಷಯ ನಿಮಗೆ ಯಾಕೆ?
ಅದೆಲ್ಲ ನೀವು ಮಾಡಿ ಗೊತ್ತಾಗೋದು ಬೇಡ. ನಾವು ಇಷ್ಟು ದಿನ ಊಟ ಮಾಡದೆ ಬದುಕಿದ್ದ, ಆ ಇಷ್ಟು ದಿನ ಜೀವನ ಮಾಡ್ಲಿಲ್ವಾ?
ಅಲ್ಲ ಹಾಗಲ್ಲ, ಕಷ್ಟ ಅಂತ ನಿನಗೆ
ಏನ್ ನಾನು ಹೇಳಿದ್ದ ಕಷ್ಟ ನಿಮ್ಮ ಹತ್ರ ಬಂದ?
ಕೆಲವೊಂದು ಸಂದರ್ಭ ಸ್ವಾಭಿಮಾನ.
ಹಾ ನೋಡಿ ಮತ್ತೆ ಕೈ ಮುರಿತೆ ಮತ್ತೆ ನಾನು.
ದೊರೆಕುಮಾರಿ ನೀನು.
ಏನ್ ಸಲುಗೆಯ?
ಅಯ್ಯಯ್ಯೋ, ಸಿಟ್ಟು ಮಾಡಿದ್ರೆ ಎಷ್ಟು ಚಂದ ಕಾಣ್ತೀನಿ ನೀನು. ಆಹಾ ಆಹಾ, ಸಿಟ್ಟು ಮಾಡಿದ್ರು ಚಂದ. ಆ ಕುರುಡನ ಒಂದು ಯೋಗ್ಯತೆ ಉಂಟಲ್ಲ, ಆ ಕುಂಟ ಹೆಳವನದ್ದು.
ಮತ್ತೆ ನನ್ನವ್ರ ಬಗ್ಗೆ ಮಾತಾಡಿದ ಜಾಗೃತಿ, ಮತ್ತೆ ಸಿಟ್ಟು ಬರ್ತದೆ ನನಗೆ.
ಅವ ಸಾಯ್ಲಿ ಬಿಡು, ಅವ ಸಾಯ್ಲಿ.
ನೀ ಸಾಯಿ ಪಾಪಿ.
ಹಾಗಲ್ವೇ, ಅವನ ವಿಷಯ ಸಾಯ್ಲಿ ಬಿಡು, ಹೋಗ್ಲಿ ಬೇಡ. ಆದ್ರೆ ನೀನು
ಮಾತಾಡ್ತಾ ಇದ್ರಿ ಏನು ನಾಲ್ಕು ಒಳ್ಳೆ ಮಾತಾಡ್ತಾರೆ ಅಂತ ಹೇಳಿ ಕೇಳಿದ್ರೆ ಒಳ್ಳೆ ಮಾತಲ್ಲ ಇದು.
ಇಷ್ಟೊತ್ತು ನಿನಗೆ ತಮಾಷೆಯಾಗಿ ಕಂಡಿರಬಹುದು.
ಹ
ಕೊನೆಯದಾಗಿ ನಾನು ಆಡುವ ಮಾತು ಎಷ್ಟು ಒಳ್ಳೆದಾಗಿರ್ತದೆ ಗೊತ್ತುಂಟಾ?
ಕೊನೆಗಲ್ಲ ಆಡಿದ್ರೆ ಪ್ರಯೋಜನ ಏನು?
ಇವತ್ತು ಇವತ್ತೇ ಈಗಲೇ
ಯಾರು ಕೇಳ್ತಾರೆ? ಪ್ರಾರಂಭದಿಂದಲೇ ಒಳ್ಳೆ ಮಾತಾಡ್ಬೇಕು.
ಈಗಲೇ ರಾಜಕುಮಾರಿಯಾದ ನೀನು ಸಂತೋಷದ ಜೀವನವನ್ನು ಸಾಗಿಸಬೇಕು ಅಂತಾದ್ರೆ ಆ ಕುಂಟ ಹೆಳೆವ ಬದಿ ರಾವಣನ್ನ ಬಿಡು, ನಿನ್ನ ಸಂಪೂರ್ಣ ಸುಖ ನನಗೆ ಕೊಡು, ನಾನು ನಿನಗಾಗಿ ಬಂದದ್ದು.
ಹ್ಮ್ ಹ್ಮ್ ಏನಯ್ಯ
ಎಂದ ಮಾತನು ಕೇಳು ತೆಂದಳು ಗುಣವತಿ. ಎಂದ ಮಾತನು ಕೇಳುವುದೆಂದು ಗುಣವತಿ, ಚಂದವೇ ಸರಸ್ವತಿಯ, ಚಂದವೇ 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 ಸರಸ್ವತಿಯ, ಹೊಂದುವೆ ಎಂಬಾಸೆ ಎಂದು ತರವೇ, ಹೊಂದುವೆ ಎಂಬಾಸೆ ಎಂದು ತರವೇ, ನಿನಗಿಂದು ಈ ನಡತೆ ಸಲ್ಲ, ಇಂದು ನಿನಗೆ ಈ ನಡತೆ ಸಲ್ಲ. ಎಂದ ಮಾತನು ಕೇಳುವುದೆಂದಳು.
ಅಯ್ಯ, ಯಾವ ತಾಯಿ ಹೆತ್ತ ಮಗನೋ ಏನೋ ನೀನು.
ಓ ಹ್ಮ್ ಹಾ,
ನಿನ್ನನ್ನ ಕಂಡಾಗ ಏನೋ ಒಬ್ಬ ಒಳ್ಳೆಯ ವ್ಯಕ್ತಿಯ ದರ್ಶನ ಆಯಿತು ಅಂತ ಭಾವಿಸಿಕೊಂಡೆ.
ನಾನು ಬಹಳ ಒಳ್ಳೆವ ನೋಡು. ಇನ್ನೊಬ್ಬರ ಇನ್ನೊಬ್ಬರ ಕಷ್ಟ ನೋಡಿ ಸಹಿಸಿಕೊಳ್ಳಿಕ್ಕಾಗುವುದಿಲ್ಲ ನನ್ನಿಂದ.
ಪರಿಚಯ ಮೊದಲೇ ಪರಿಚಯ ಇದೆ. ಅದೇ ಹೊಟ್ಟೆಗಿಲ್ದೆ ಬೇಡ್ಲಿಕ್ಕೆ ಬಂದ್ರೆ ಕಷ್ಟ ಇದ್ದಿತ್ತೇನೋ.
ಇಲ್ಲ ಇಲ್ಲ, ಕೊಟ್ಟು ಬಿಡ್ತೇನೆ ನಾನು.
ಅಲ್ಲ, ಹೆಣ್ಮಕ್ಳು ಬಂದ್ರೆ ಕೊಡ್ತೀಯಪ್ಪ ನೀನು.
ಹಾಗೆಲ್ಲ ಹೇಳ್ಬೇಡ, ಎಲ್ರಿಗೂ ಕೊಡ್ತೇನೆ ನಾನು. ಆದ್ರೆ ನಿನ್ನನ್ನು ಕಂಡಾಗ ಮತ್ತೆ ಅನುಕಂಪ ಹೆಚ್ಚಾಯಿತು.
ಓ, ಹೆಣ್ಮಕ್ಳನ್ನ ಕಂಡ್ರೆ ಮಾತ್ರ ಅನುಕಂಪ ಹೆಚ್ಚಾಗುವುದಾ?
ನಿನ್ನನ್ನ ಮಾತ್ರ, ನಿನ್ನನ್ನ ಕಂಡಾಗ ಮಾತ್ರ. ಎಷ್ಟು ಭಿಕ್ಷುಕರಿಲ್ಲ ಹೇಳು.
ಏನು ಬೇಡ, ಈ ನಯ ವಿನಯದ ಮಾತುಗಳು ನನ್ನ ಮುಂದೆ ಸಲ್ಲ.
ಆ ಹಾ ಹ್ಮ್
ಆದ್ರೆ ನೋಡುವುದಕ್ಕೆ ಒಬ್ಬ ರಾಜಕುಮಾರನ ಹಾಗೆ ಕಾಣ್ತಾ ಇದ್ದೀಯ.
ಎಷ್ಟು ಚಂದ ಇದ್ದೆ ನೋಡು ನಾನು.
ರಾಜ ಪೋಷಾಕುಗಳು ಇದೆ ಮೈ ಮೇಲೆ, ಮತ್ತೆ ವಿದ್ಯಾವಂತನಾಗಿರಬೇಕೋ ಏನು?
ಹಾ ಹಾ ವಿದ್ಯಾವಂತನೇ, ಅನುಮಾನವೇ ಬೇಡ,
ಹೌದಾ? ದೇವರು ಎಲ್ಲವನ್ನ ಕೊಟ್ಟ, ರೂಪವನ್ನ ಕೊಟ್ಟ, ಆ ಮತ್ತೆ ಶ್ರೀಮಂತ ಮನೆತನದಲ್ಲಿ ಉದ್ಭವಿಸಿದ ಕಾಣ್ತಾ ಇದೀಯ ರಾಜಕುಮಾರನ ಹಾಗೆ.
ಎಲ್ಲ ಕೊಟ್ಟಿದ್ದಾನೆ. ಹಾ ಅದನ್ನು ಕೊಟ್ಟ. ಹ್ಮ್ ವಿದ್ಯೆ ಕೊಟ್ಟ, ಬುದ್ಧಿ ಕೊಟ್ಟ, ಸಂಸ್ ಯಾವುದು?
ಆದ್ರೆ ಹಾ ಹ್ಮ್ ಒಂದು ಒಂದು ಮಾತ್ರ ಕೊಡ್ಲಿಲ್ಲ, ಬುದ್ಧಿ.
ಯಾರು ಹೇಳಿದ್ದು?
ನಾನೇ ಹೇಳುವುದು.
ಬುದ್ಧಿ ಕೊಟ್ಟದ್ದರಿಂದ ತಿಳಿದು ನಿನ್ನನ್ನು ಮಾತನಾಡಿಸಿದ್ದು ನಾನು.
ಬುದ್ಧಿ ಒಳ್ಳೆ ಬುದ್ಧಿಯ ಕೊಟ್ಟಿದ್ರೆ ಈ ರೀತಿ ಮಾತಾಡ್ತಾ ಇದ್ದೀಯಾ?
ಅಲ್ಲ, ಕೆಟ್ಟ ಬುದ್ಧಿ ಏನಾಯ್ತು ಇದು?
ಕೆಟ್ಟದ್ದು ಅಂತ ಹೇಳಿದ್ರೆ ನನ್ನನ್ನು ಸರಿಯಾಗಿ ಗಮನಿಸಿದೆಯಾ?
ಹಾ, ಅಯ್ಯೋ ನೋಡ್ತಾ ಇದ್ದೇನೆ, ಎಷ್ಟು ಎಷ್ಟು ಚಂದ ನೀನು, ಎಷ್ಟು ಚಂದ.
ಏನು?
ಆ ಸೀರೆ ಬಣ್ಣ ಕಪ್ಪಾದ್ರೂ ನಿನ್ನ ಬಣ್ಣ ಬಿಳಿಯಾದ್ದರಿಂದ ಅದು ಎಷ್ಟು ಚಂದ ಕಾಣ್ತಾ ಉಂಟು.
ಶಿವೋ ದೇವ್ರೇ, ಏನಪ್ಪ ನೀನು?
ಮುಖ ಎಷ್ಟು ದೊಡ್ಡದೋ ಮೂಗುತಿ ಅಷ್ಟೇ ದೊಡ್ಡದು, ಮತ್ತು ಚಂದ ಕಾಣ್ತಾ ಉಂಟು.
ನಿನಗೇನು ನನ್ನ ಮೈ ಮೇಲಿರುವುದು?
ಅದೇಳಿದ್ದು ಅಷ್ಟು ಚಂದ ಅಂತ.
ಆಗ್ಲಿ ಈಗ
ಎಲ್ಲಿಯೂ ವಿಕಾರ ಕಾಣುವುದಿಲ್ಲ.
ಬೇಡ, ನೀವು ವಿಕಾರ ಹುಡುಕುವುದು ಬೇಡ.
ನೀ ನಿನ್ನಲ್ಲಿ ವಿಕಾರ ಇಲ್ಲ.
ನಿನ್ನನ್ನು ನಂಬ್ಲಿಕ್ಕ, ನೀನು ಮಾತಾಡೋದು ನೋಡಿದ್ರೆ ನಿನ್ನನ್ನು ನಂಬ್ಲಿಕ್ಕೆ ಆಗುವುದಿಲ್ಲ.
ಗುಣ
ಎಲ್ಲಿ ವಿಕಾರ ಇಲ್ಲವೋ ಎಲ್ಲವೂ ಆಕಾರಬದ್ಧವಾಗಿ ಉಂಟು ಅಂತ ಈ ಕಾಲ ಕೇಳಿದ್ರೆ, ಆಮೇಲೆ ಸ್ವಲ್ಪ ತಡೆದ್ರೆ ಪೂರ್ಣ ವಿಕಾರ ಅಂತ ಹೇಳೋ ಜಾತಿ ಇರ್ಬೇಕು ನೀನು.
ಹಾ ಹಾ ಹಾಗಲ್ಲ ಹಾಗಲ್ಲ, ನಿನ್ನಲ್ಲಿ ಎಲ್ಲಿಯೂ ವಿಕಾರ ಇಲ್ಲ, ನಿನ್ನ ಗಂಡನಲ್ಲಿ ಒಂದಾದ್ರೂ ಆಕಾರ ಉಂಟ?
ಹಾ, ಹ್ಮ್ ನನ್ನ ಗಂಡ ಹೇಗಿದ್ರೆ ನಿನಗೇನು ಸಮಸ್ಯೆಯಪ್ಪ?
ಅಲ್ಲ, ನಿನ್ನನ್ನು ನೋಡಿ ಬೇಸರ ಆಗೋದು.
ಅದೇ ನಿನ್ನಲ್ಲೂ ಹಾಗೆ.
ಅವ ಸತ್ತಿರ ತೊಂದರೆ ಇಲ್ಲ ಇತ್ತು, ಬೇಸರ ಆಗೋದು.
ನಿನ್ನ ಈ ದೇಹದಲ್ಲಿ ಎಲ್ಲಿಯೂ ವಿಕಾರ ಇಲ್ಲವಪ್ಪ.
ಹಾ, ಮತ್ತೆ ನಮ್ ನಾವು ಚಂದ.
ಆದ್ರೆ ನಿನ್ನ ಪೂರ್ಣ ಇರುವುದು ನಿನ್ನ ಮನಸ್ಸಲ್ಲೇ ವಿಕಾರ. ನನ್ನ ಗಂಡನ ದೇಹದಲ್ಲಿ ಆಗಿರಬಹುದು ವಿಕಾರ, ಮನಸ್ಸು ಮಾತ್ರ ನೇರ ದೇವರಂತವರು ನನ್ನ ಗಂಡ.
ಯಾರದ್ದು? ಅವನದ್ದ?
ಹೌದು,
ಹಾ, ಇರ್ಲಿ ಬಿಡು.
ಇದು ಚಂದವೇ ಪರ್ ಏನು?
ಚಂದ. ನೀ ಹೇಳಿದೆ ನೋಡು, ನಾನು ಹೇಳಿದೆ ನೀ ಕೊನೆಗಾದ್ರೂ ಹೇಳ್ತೀಯ ಅಂತ.
ಯಾವುದು ಯಾವ ಚಂದ ಅಂತ ಹೇಳಿದೆ?
ಇದು ಚಂದ ಅಂತ ಹೇಳಿದೆ ನೋಡು, ನಾ ಹೇಳಿದ್ದೆಲ್ಲ.
ನೀ ಹೇಳಿದ್ದು ಚಂದ ಅಲ್ಲ, ನೀನು ಚಂದ ಅಲ್ಲ.
ಇಲ್ಲ.
ಬರೇ ಹೊರಗೆ ಸೌಂದರ್ಯವಾಗಿದ್ರೆ ಸಾಕಾಗುವುದಿಲ್ಲ, ಅಂತರಂಗದ ಸೌಂದರ್ಯ ಮುಖ್ಯ.
ಹಾ, ಹ್ಮ್
ಮನಸ್ಸಿನಲ್ಲಿ ಬರೇ ಬೇಡದ ವಿಚಾರವನ್ನೇ ತುಂಬಿಕೊಂಡಿದ್ದವ ನೀನು.
ಹ್ಮ್
ಯಾಕೆ ಹೀಗೆ ಪರಸತಿಯನ್ನು ಕಾಮಿಸುವುದಕ್ಕೆ ಮುಂದಾಗ್ತಾ ಇದ್ದೀಯಾ?
ಹಾ, ಹೇಳು.
ಯೋಚನೆ ಮಾಡು. ಹಿಂದೆ ಪುರಾಣದ ವಿಚಾರಗಳನ್ನೆಲ್ಲ ತಿಳಿದವರು ಬಹಳ ಮಂದಿ.
ಪುರಾಣ ಪ್ರಸಂಗವ ಹೇಳಿ ಹೇಳಿ ನೋಡುವ.
ಹಾ,
ನನಗೆ ಪುರಾಣ ಕೇಳುವುದು ಅಂತ ಹೇಳಿದ್ರೆ ಬಹಳ ಇಷ್ಟ. ಹೇಳಿ ನನಗೆ.
ಯಾರಿಗೆ ಎಷ್ಟು ಕೇಳಿದ್ರೆ ಏನು ಪ್ರಯೋಜನ?
ಅಯ್ಯೋ ಸರಿಯಾ, ಒಂದು ಸರಿ ಮಾಡುದಿಲ್ಲ ಅಂತಲ.
ಹಾ, ಸರಿ ಮಾಡುವುದಲ್ಲ, ಹಾಗೆ ನಡೆದುಕೊಳ್ಳುವುದಿಲ್ಲ ಎಂದಾಡಿದ್ದು.
ಯಾರು?
ಬರೇ ಓದಿಕೊಂಡ್ರೆ ಸಾಕಾಗುವುದಿಲ್ಲ, ನಡೆಯಬೇಕು, ಅದೇ ಮಾರ್ಗವನ್ನು ಅನುಸರಿಸಬೇಕು, ಹಿರಿಯವರು ಮಾಡಿಕೊಟ್ಟ ದಾರಿಯಲ್ಲಿ ಸಾಗಬೇಕು.
ಹಾ ಹಾ, ಹ್ಮ್, ಏನಾಯ್ತು?
ಆದ್ರೆ ನಿನ್ನದೇನಾಯಿತು? ಈಗ ಮತ್ತೊಬ್ಬರ ಹೆಂಡತಿಯನ್ನ ಮದುವೆ ಆದವಳನ್ನ ಕಾಮಿಸುವುದಕ್ಕೆ ಮುಂದಾದ್ರೆ ಮುಂದೆ ಸಾವು ಬರ್ತದೆ.
ಹಾ ಹಾ,
ಸಾವು ಬಂದ ಮೇಲೆ ನರಕ ಪ್ರಾಪ್ತಿಯಾಗುತ್ತದೆ.
ಹ್ಮ್,
ರೌರವ ನರಕದಲ್ಲಿ ವಿಲವಿಲನೆ ಒದ್ದಾಡ್ತೀಯ, ಸಾಯ್ತೀಯ ನೀನು.
ನಾನು ಸಾಯುವುದಲ್ವಾ?
ಹಾ
ಮುಂದಲ್ವಾ? ಮುಂದೆ ಯಾಕೆ?
ನಿನ್ನ ಕೂಡಿದ ಮೇಲೆ ಇನ್ನು ಬರಲಿ ಸಾವು. ನಿನ್ನ ಕೂಡಿದ ಮೇಲೆ, ನಿನ್ನ ಕೂಡಿದ ಮೇಲೆ ಇನ್ನು ಬರಲಿ ಸಾವು. ನಿನ್ನ ಕೂಡಿದ ಮೇಲೆ, ನಿನ್ನ ಕೂಡಿದ ಮೇಲೆ, ನಾ ನಿನ್ನ ಕೂಡಿದ ಮೇಲೆ, ನಿನ್ನ ಕೂಡಿದ ಮೇಲೆ, ನಿನ್ನ ಕೂಡಿದ ಮೇಲೆ ಇನ್ನು ಬರಲಿ ಸಾವು.
ದೇವ್ರೇ, ನೀವು ಹೋದ.
ನಿನ್ನ ಕೂಡಿದ ಮೇಲೆ ಇನ್ನು ಬರಲಿ ಸಾವು, ಇನ್ನ ಬಿಟ್ಟಿರಲಾರೆನು, ನಾನಿನ್ನ ಬಿಟ್ಟಿರಲಾರೆನು, ಇನ್ನು ಬಿಟ್ಟಿರಲಾರೆನು. ಜನ್ಮಾಂತರದ ಪುಣ್ಯ ಫಲದಿ ಸಿಕ್ಕಿದ ನಿನ್ನ, ಜನ್ಮಾಂತರದ ಪುಣ್ಯ ಫಲದಿ ಸಿಕ್ಕಿದ ನಿನ್ನ, ಇನ್ನೂ ಬಿಟ್ಟಿರಲಾರೆನು, ಇನ್ನೂ ಬಿಟ್ಟಿರಲಾರೆನು, ನಾನಿನ್ನ ಬಿಟ್ಟಿರಲಾರೆನು. ಜನ್ಮಾಂತರದ ಪುಣ್ಯ ಫಲದಿ ಸಿಕ್ಕಿದ ನಿನ್ನ, ಇನ್ನೂ ಬಿಟ್ಟಿರಲಾರೆನು, ಇನ್ನೂ ಬಿಟ್ಟಿರಲಾರೆನು, ನಿನ್ನ ಕೂಡಿದ ಮೇಲೆ ಇನ್ನೂ ಬರಲಿ ಸಾವು, ನಿನ್ನ ಬಿಟ್ಟಿರಲಾರೆನು, ಆ ಇನ್ನೂ ಬಿಟ್ಟಿರಲಾರೆನು.
ತಪ್ಪು ನಿನ್ನದ್ದಲ್ಲ.
ಸಾವು. ಹಾ
ಹಾಗೆ ಅದು ಹಿಂದಿನವರಿಗೆ ಮಾಡಬೇಕಾದ ಕ್ರಿಯೆಗಳನ್ನೆಲ್ಲ ಮಾಡದೇ ಇದ್ರೆ ಅಳಿದವರಿಗೆ ಆಗಾಗ ಬಂದು ಕುಣಿಸುವುದಿರ್ತದೆ.
ಹಾ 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 ಏನಾಯ್ತು?
ಇದು ಹಾಗೆಯೇ ಆಯಿತು. ನಿನ್ನ ವಂಶವನಿಗೆ ಯಾರಿಗೂ ಯಾವುದೋ ಕ್ರಿಯೆಯನ್ನು ಮಾಡಲಿಲ್ವಾ ಅಂತ ಅದೊಂದು ಹಾಗೆ ಉಳ್ಕೊಂಡಿದೆ.
ಹಾ ಹಾ ಉಪಟಳಕ್ಕೆ ನಾನು ಹೀಗೆ ಮಾಡುದಂತಲ್ಲ?
ಹೌದು, ಅಥವಾ ಬೇರೆ ಯಾರೂ ಅಲ್ಲ, ಆ ಕೀಚಕ.
ಏನ್ ಹೇಳಿದ್ದೆ ನೀನು? ಹಾ ಕೀಚಕ.
ಹ್ಮ್, ಅದೇ ವಂಶ ಇರ್ಬೇಕು ನಿಂದು.
ಅಯ್ಯೋ, ಯಾಕೆ? ಹಾ ಅಲ್ಲ ಅಲ್ಲ, ಕೀಚಕನ ವಂಶವಲ್ಲ,
ಹಾ, ಆ ಸ್ವಭಾವ ಪೂರ್ಣ ನಿನ್ನಲ್ಲುಂಟು.
ಅಲ್ವೇ ಅಲ್ಲ.
ಹ್ಮ್
ಯಾಕೆ ಈ ರೀತಿ ಸಂತೋಷದಿಂದ ಮತ್ತೆ ಕುಡಿದದ್ದು ಹೇಳಿದೆಯಲ್ಲ?
ಹ್ಮ್ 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 ಹೌದು, ಕೀಚಕನ ಸ್ಥಿತಿಯು ಹಾಗೆ ಆಗಿದ್ದಲ್ವಾ ಸೈರೇಂದ್ರನ ಬಯಸಿ ಅಳಿದ ಮೇಲೆ.
ನರಕ, ರೌರವ ನರಕ, ಯಮನಿಂದ ವಿಚಾರಣೆ. ಇದೆಲ್ಲ ಇದೆಲ್ಲ ಯಾವಾಗ? ಸತ್ತ ಮೇಲೆ.
ಹ್ಮ್ ಹ್ಮ್
ಗುಣ, ಸತ್ತ ಮೇಲೆ ಯಾರಾದ್ರೂ ಬಂದು ಗುಣಸುಂದರಿ, ನಾ ಮಾಡಿದ ಪಾಪದ ಕರ್ಮದಿಂದ ನನಗೆ ನರಕ ಆಯಿತು, ಯಮ ಶಿಕ್ಷೆ ಕೊಡ್ತಾ ಇದ್ದಾನೆ ಅಂತ ಬಂದು ಹೇಳಿದ್ದುಂಟೇನು?
ಹ್ಮ್ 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 ಇಲ್ಲ.
ಯಾರಾದ್ರೂ ಹೇಳಿದಾರ? ಯಾರು ಹೇಳಿಲ್ಲ.
ಹಾ, ಯಾಕೆ?
ಯಾಕೆ ಹೇಳು? ಸತ್ತ ಮೇಲೆ ಸ್ವರ್ಗ ನರಕವೋ ಕಂಡವರು ಯಾರು?
ಹ್ಮ್
ಎಲ್ಲ ಅವರವರ ಭಾವನೆ ಅಷ್ಟೇ.
ಯಾಕೆಂದ್ರೆ ಇವಾಗ ಅದನ್ನೇ ನಂಬಿಕೊಂಡು ನಡೆಯುವ ಜನರೇ ಹೆಚ್ಚು.
<laughs>
ಯಾರು ದೇವರನ್ನ ನೋಡಿರುವುದಿಲ್ಲ.
ಹಾ ಹ್ಮ್
ಮನು ಮುನಿಗಳೆಲ್ಲವರೂ ತಪಸ್ಸಿನ ಮುಖಾಂತರ ದೇವರನ್ನ ಕಂಡವರಿದ್ದಾರೆ.
ಹ್ಮ್
ಆ ನಂಬಿಕೆಯ ಮೇಲೆ ನಾವು ನಡೆಯುವುದು.
ಯಾಕೆ ಗೊತ್ತುಂಟಾ?
ಹಾ
ಕೆಲವೊಂದು ಸಂದರ್ಭದಲ್ಲಿ ಚಂದ ಇದ್ದವರು, ಚಂದ ನಾಲ್ಕು ಮಾತನಾಡುವವರು ಕಣ್ಣೆಲ್ಲ ಓರೆಯಾಗಿ ಬಾಯೆಲ್ಲ ಓರೆ ಮಾಡಿಕೊಂಡು ಬರಬೇಕಾದ ಪರಿಸ್ಥಿತಿ ಬರ್ತದೆ.
ಹ್ಮ್ ಹ್ಮ್ ಹಾ, ಆಗಿರಬಹುದು. ಯಾಕೆಂದ್ರೆ ಕೃಷಿಕನೋರ್ವ ಬೆಳೆಯನ್ನ ಬೆಳೀತಾನೆ, ಆ ಬೆಳೆಯ ರಕ್ಷಣೆಗೆ ಬೇಲಿಯನ್ನ ನಿರ್ಮಿಸ್ತಾನೆ, ಶ್ವಾನಗಿರ್ತಾನೆ.
ಹ. ಹೌದು. ಹಾ ಹ್ಮ್
ರಾತ್ರಿ ಆ ಬೆಳೆ ನಾಶ ಮಾಡುವುದಕ್ಕೆ ಒಂದು ಹಂದಿ ಬರ್ತದೆ.
ಹಾ ಬ ಕೊಯ್ ನಾನು ತೋರಿಸ್ಬೇಡ ಮತ್ತೆ.
ಅಲ್ಲ ಹೇಳಿದ್ದು ಹಂದಿ ಬರ್ತದೆ.
ಹಾ ಹಾ
ಆ ಹಂದಿ ಬಂದಾಗ ಈ ನಾಯಿ ಬೊಗಳುವುದಕ್ಕೆ ಪ್ರಾರಂಭಿಸ್ತದೆ.
ಹೌದು,
ಇದು ಒಂದು ನಾಯಿ ಮಾತ್ರ ಆ ಹಂದಿಯನ್ನು ನೋಡಿದ್ದು, ಬೇರೆ ಯಾವ ನಾಯಿಗಳು ನೋಡಿರುವುದಿಲ್ಲ.
ಹ್ಮ್
ಆದ್ರೆ ಆ ಊರಿನ ಆಚೀಚೆ ಮನೆ ನಾಯಿಗಳೆಲ್ಲ ಬೊಬ್ಬೆ ಹಾಕುತ್ತಾವೆ.
ನೋಡಿರುವುದಿಲ್ಲ. ಹೌದು, ಹಾ ಏ ನೋಡ್ಲಿಲ್ಲ.
ಆವಾಗ ಯೋಚನೆ ಮಾಡು, ಅದು ಯಾವ್ದಾದ್ರು ನೋಡಿದ್ದವ? ಇಲ್ಲ, ಇದು ಒಂದು ಕೂಗ್ತಾ ಇದೆಯಲ್ಲ ಎನ್ನುವ ನಂಬಿಕೆ.
ಹ್ಮ್ ಹಾ
ಯಾಕೆ? ಯಾರಾದ್ರೂ ಒಬ್ಬರಾದ್ರೂ ನೋಡಿರ್ತಾರೆ ಏನನ್ನೋ ಎಂಬ ಕಾರಣಕ್ಕಾಗಿ ಉಳಿದವೆಲ್ಲ ಕೂಗುವುದು, ನಮ್ಮ ಜಾತಿಯವೇನೋ ನೋಡಿದ್ದಾನೆ ಅಂತ.
ಹೌದೌದು ಹೌದೌದು ಹೌದೌದು.
ಇದು ಹಾಗೆ ಯಾರೋ ಹಿಂದಿನವರು ದೇವರನ್ನ ನೋಡಿದ್ದಾರೆ, ಆ ನಂಬಿಕೆಯ ಮೇಲೆ ದಿನ ಕಳೆಯುವುದು.
ಹಾ ಹ್ಮ್ ಹಾ ಹಾ
ಅದಕ್ಕಾಗಿ ಸ್ವರ್ಗ ನರಕ ಎಲ್ಲ ಇದೆ ಅಂತ ಭಾವಿಸುವುದು.
ಹಾಗಾದ್ರೆ ಇಲ್ಲಿ ಅವರವರ ನಂಬಿಕೆಯಲ್ಲಿ ಸ್ವರ್ಗ ನರಕ ಅಂತ ಆಯ್ತು.
ಹ್ಮ್
ಉಳಿದವರೆಲ್ಲ ಸತ್ತ ಮೇಲೆ ಸ್ವರ್ಗ ಸುಖ ಎನ್ನುವಾಗಿ ಯೋಚನೆ ಮಾಡಿದ್ರೆ ನಾನು ಹಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಜೀವಂತ ಇರುವಾಗ ಯಾವ ಸಂದರ್ಭಕ್ಕೆ ಏನು ಬೇಕು ಅದೆಲ್ಲ ನಮಗೆ ಇಲ್ಲಿಯೇ ದೊರೆತಾಗ ಅದಕ್ಕಿಂತ ದೊಡ್ಡ ಸ್ವರ್ಗ ಬೇರೆ ಇಲ್ಲ ನೋಡು.
ಹ್ಮ್ ಸತ್ತ ಮೇಲೆ ನರಕ ಪ್ರಾಪ್ತಿ ಆಗ್ತದಪ್ಪ.
ಅಯ್ಯೋ, ಸತ್ತ ಮೇಲೆ ಯಾರಿಗೆ ಗೊತ್ತಾಗ್ತದೆ?
ಹ
ಸತ್ತ ಮೇಲೆ ಸತ್ತೋದಂತ ದೇಹವನ್ನ ಸುಟ್ಟಾಕ್ತಾರೆ, ನಮ್ಮದೇನೂ ಇರುವುದಿಲ್ಲ.
ಹ ಆತ್ಮಕ್ಕೆ ಶಿಕ್ಷೆ.
ಏನು ಮಾಡಿದ ಆತ್ಮಕ್ಕ
ಹಾ, ಅಲ್ಲಿ ನೀನು ಪುನಃ ದೇಹ ಬರುವ ಹಾಗೆ ಮಾಡ್ಕೊಂಡು ಆಮೇಲೆ ಶಿಕ್ಷೆ ಕೊಡೋದು ನಿನಗೆ.
ತೊಂದರೆ ಇಲ್ಲ, ಈ ಸಂತೋಷ ಸಿಗುವುದಿಲ್ಲ ಅಲ್ಲ ಅಲ್ಲಿ, ಅಲ್ಲಿ ಸಿಗುವುದೇ ಬೇರೆ.
ಹ ಸಂತೋಷಕ್ಕಾಗಿ ನಾಳೆ ನಿನ್ನ ಹೆಸರು ಹಾಳಾಗುದಿಲ್ವಾ?
ಅಯ್ಯೋ ಹೇ
ಇವ ಒಬ್ಬ ಇದ್ದ ಬರೇ ಬೇಡ್ದಿದ್ದು ಮಾಡ್ಕೊಂಡು ತಿರುಗುವುದು, ಕಂಡು ಕಂಡ ಹೆಣ್ಮಕ್ಳ ವಿಷಯದಲ್ಲಿ ಬಹಳ ಮುಂದಿರ್ತಾನೆ ಇವಂತ, ಹಾಗೆ ಅಪಪ್ರಚಾರ ಆಗುದಿಲ್ವಾ?
ಅದು ಅದು ಯಾವಾಗ ಹೇಳುವುದು ಹೇಳು? ಸತ್ ನಾನು ಇದ್ದಾಗ ಹೇಳೋದಕ್ಕೆ ಭಯಪಡ್ತಾರೆ.
ಯಾವಾಗ ನೀ ಇಂಥ ಕೆಲ್ಸ? ಹಾ ಹ್ಮ್ ಆದ್ರೂ ನಿನ್ನ ಭಾವಚಿತ್ರ ತಗೊಂಡು.
ಒಂದು ನನ್ನ ಹಿಂದಿನಿಂದ ಹೇಳಬೇಕು, ಅದೆಲ್ಲ ನಾನು ಸತ್ತ ಮೇಲೆ ಹೇಳಬೇಕು. ತೊಂದರೆ ಇಲ್ವೇ?
ಹಾ
ಈಗ ಭಾವಚಿತ್ರ ತಗೊಂಡು ಒಬ್ಬೊಬ್ಬರದೆಲ್ಲ ಪರಿಸ್ಥಿತಿ ಮಾಡುವುದು ನೋಡಿದ್ರೆ ಏನು ಮಾಡಿದ್ರು ತೊಂದರೆ ಅನಿಸ್ತದೆ.
ಹೌದಾ?
ಅಂತ ಪರಿಸ್ಥಿತಿಗೆ ಬಂದೊದಗಿದೆ.
ಹಾ ಏನು ಅಂತ?
ಹಾಗಾಗಿ ನಾನೊಂದು ತೀರ್ಮಾನ ಮಾಡಿದ್ದೇನೆ. ನಿನ್ನ ಕೂಡಿದ್ದ ಮೇಲೆ ಇನ್ನೂ ಬರಲಿ ಸಾವು.
ದೇವ್ರೇ, ಇದಕ್ಕಿಂತಲೂ ದೊಡ್ಡ ನರಕ ಇಲ್ವಪ್ಪ ನಿನ್ನ ಹಾಡು ಕೇಳುವುದು.
ಯಾವ್ದು? ಏ ನೀ ಬೇಡ ಬೇಡ. ನಾನು ಎಂತ ಹಾಡು ಹೇಳ್ತಾ ಇದ್ದೆ ಮೊದಲು,
ನೀನು ಅದೇ ಕೆಲಸ ಮಾಡ್ಪುಣ್ಯಾತ್ಮ.
ಆಗುದಿಲ್ಲ. ಯಾಕೆ ಹೇಳು?
ಯಾಕೆ?
ಆವತ್ತು ನಿನ್ನನ್ನು ಕಂಡ ಮೇಲೆ ನಿನ್ನ ಚಿಂತೆಯಲ್ಲಿ ಬಿಸಿ ನೀರು ಮಾಡುವುದನ್ನು ಬಿಟ್ಟು ಬಿಟ್ಟೆ, ತಣ್ಣೀರೇ ಕುಡಿಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ ಹಾ
ಸ್ವರವೇ ಇಲ್ಲ. ಅಯ್ಯೋ ಇಲ್ಲಿ ಕಾಣಿ, ಸ್ವರವೇ ಇಲ್ಲ. ಸತ್ಯ,
ಯಾವಾಗ್ಲೂ ಹೀಗೆಯಾ?
ಹೊರಗೆ ಹೇಳುವುದು ಹಾಗೇನು, ಇಲ್ಲಿ ಕಾಣಿ ಸ್ವರವೇ ಇಲ್ಲ.
ಹ್ಮ್
ಇಲ್ಲಿ ಇಲ್ಲಿಗೆ ಬಂದ ಮೇಲೆ ನಿನ್ನ ಕೂಡಿದ್ದ ಮೇಲೆ ಏನು ಬರಲಿ ಸಾವು.
ಆ ಸ್ವರಕ್ಕೆ ಏನೂ ಆಗುದಿಲ್ಲ ಮತ್ತೆ.
ಅಷ್ಟು ಚಂದವಾಗಿ ಹೇಳ್ತೇವೆ. ಹಾಗಾಗಿ ಹೇಳ್ತಾ ಇದ್ದೇನೆ, ಸಾವಾಗ್ಲಿ ನೋವಾಗ್ಲಿ, ಸ್ವರ್ಗ ನರಕ ಎರಡು ಇಲ್ಲೇ ಆಗ್ಬೇಕು.
ಏನು?
ನೀ ನನಗೆ ಬೇಕು.
ಛೇ!
ಮುಂದಕ್ಕೆ ಹಾಡಿದೆ ಪೂರ್ವ, ಮುಂದಕ್ಕೆ ಹಾಡಿದೆಯೇ ಪೂರ್ವ. ಶಿಕ್ಷಿಸುವ
ಆಹಾ,
ದೇವ್ರೇ, ಎಂತೆಂಥವರೆಲ್ಲ ಇರ್ತಾರಪ್ಪ ಈ ಪ್ರಪಂಚದಲ್ಲಿ. ನನ್ನ ಜೀವನದಲ್ಲಿ ಇಂಥವ್ರನ್ನ ಇದೇ ಮೊದಲು ನೋಡ್ತಾ ಇರುವುದು.
ಕ್ಷೇತ್ರ ತೀರ್ಥ ಯಾವತ್ತಿದ್ದರೂ ಪ್ರಧಾನವೇ.
ಕ್ಷೇತ್ರ ತೀರ್ಥವ
ಪುಣ್ಯಕ್ಷೇತ್ರಕ್ಕೆ ಹೋದ್ರೆ ಆ ಪುಣ್ಯಕ್ಷೇತ್ರದ ನದಿ ಒಂದಾದ್ರೂ ಸ್ವಚ್ಛ ಇರ್ತದ, ಆದ್ರೂ ಕುಡಿತೇವೆ, ಸ್ನಾನ ಮಾಡ್ತೇವೆ. ಯಾಕೆ ಹೇಳು? ಕ್ಷೇತ್ರ ತೀರ್ಥ ಅದು.
ಅಲ್ಲ, ಕ್ಷೇತ್ರ ತೀರ್ಥ ಹರಿಯುವ ನದಿ ಯಾವಾಗಲೂ ಶುದ್ಧವೇ ಅದು.
ಹೌದು.
ಯಾಕೆಂದ್ರೆ ಆ ಹರಿಯುವ ನೀರನ್ನೇ ಕುಡಿಬೇಕು ಎಂದಾಡುವುದು.
ಹ್ಮ್
ಅಕ್ಕಪಕ್ಕದಲ್ಲಿ ಮರಗಿಡಗಳೆಲ್ಲ ಇರ್ತಾವೆ, ಆ ಬೇರು ಔಷಧಿಯ ಗುಣವನ್ನು ಹೊಂದಿರ್ತದೆ, ಅದು ಶುದ್ಧವಾದ ನೀರು ಕುಡಿಬಹುದು.
ಹ್ಮ್ ಹ್ಮ್ ಆ
ಆದ್ರೆ ಇಲ್ಲ ಹಾಗಲ್ಲ.
ಅದು ಹರಿಯುವ ನೀರು, ಇದು ಹರಿದಾಡುವ ನೀರೇ ನೀನು.
ಹಾ, ಅದಕ್ಕೆ ನಾನು ಉಗಿದಿದ್ದು ನಿನಗೆ.
ಅಯ್ಯೋ, ಇದು ನಮ್ಮ ಕ್ಷೇತ್ರವೇ ಈಗ ಅದು, ಇದು ನಮ್ಮದ್ದೇ.
ನೀನೊಂದು ಕೆಲಸ ಮಾಡಪ್ಪ, ಕಷ್ಟ ಆದ್ರೂ ತೊಂದರೆ ಇಲ್ಲ ನನಗೆ.
ಇಷ್ಟಪಡುದಾ?
ಹಾಗಲ್ಲ, ನೀನು ಬಂದು ನಿಂತ್ಕೋ, ಒಂದು ಹತ್ತಾರು ಹೆಣ್ಣು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತೇನೆ, ಎಲ್ಲರ ಹತ್ರ ಉಗಿಲಿ ಕೇಳ್ತೇನೆ ನಿನಗೆ, ಸ್ನಾನವೇ ಆಗ್ಲಿ ನಿನಗೆ.
ಅದು ಅನ್ಯ ಕ್ಷೇತ್ರ, ಅದು ಅನ್ಯ ಕ್ಷೇತ್ರ, ಅನ್ಯ ಕ್ಷೇತ್ರದ ಬೇಡ, ಪುಣ್ಯಕ್ಷೇತ್ರದ ಬೇಕು ನಮಗೆ.
ಪಾಪಿ, ಅಧಮ, ನೀಚ, ಬಂಡ, ಕಾಮುಕ.
ಎಲ್ಲ ಹೌದು. ನಾನು ಯಾರಿಗೆ? ನಿನಗೋಸ್ಕರ ನಾನು ಎಲ್ಲದೂ ಹೌದು.
ದೇವ್ರೇ, ಒಬ್ಬ ಎಲ್ಲಿಂದ ಬಂದುಬಿಟ್ಟ, ಏನ್ ಹೇಳಿದ್ರು ಒಪ್ಕೋತಾನಲ್ಲ ಇವ.
ಬಂಡ, ನೀಚ, ಅಧಮ, ಕಾಮುಕ. ಈಗ ಬಂಡ, ನೀಚ, ಅಧಮ ಕೃತ್ಯ ಯಾವ್ದು ಮಾಡಿದ್ದೇನೆ ಗೊತ್ತಿಲ್ಲ, ಆದ್ರೆ ಕಾಮುಕ ಕೃತ್ಯ ಮಾಡುವುದೇ ಇವತ್ತು ನಾನು ಬಿಡುದಿಲ್ಲ.
ಸುಮ್ಮನೆ ಹೊರಟೋಗಿ ಹೇಳಿದ್ದೇನೆ.
ಆದ್ರೆ.
ಏ ದುಷ್ಟ,
ನಿನ್ನ ಕೂಡಿದ ಮೇಲೆ ಇನ್ನು ಬರಲಿ ಸಾವು, ನಿನ್ನ ಕೂಡಿದ ಮೇಲೆ ಇನ್ನೂ ಬರಲಿ ಸಾವು, ನಿನ್ನ ಬಿಟ್ಟಿರಲಾರೆನು, ನಿನ್ನ ಬಿಟ್ಟಿರಲಾರೆನು.
ಬೇಡ ಹೋಗ್ ಮತ್ತೆ ಹೇಳ್ತೇನೆ.
ಜನ್ಮಾಂತರದ ಪುಣ್ಯ ಫಲದಿ ಸಿಕ್ಕಿದ ನಿನ್ನ ಇನ್ನು ಬಿಟ್ಟಿರಲಾರೆನು, ಇನ್ನು ಬಿಟ್ಟಿರಲಾರೆನು.